ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Chanddrasrikar YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾನು ಒಂದು ಕೆಲವು ಕಾಂಬಿನೇಷನನ್ನು ಹೇಳ್ತೇನೆ. ಈ ಕಾಂಬಿನೇಷನಲ್ಲಿ ಹುಟ್ಟಿರ್ತಕ್ಕಂಥವ್ರು ಹಣಕಾಸನ್ನು ಯಾವ ಯಾವ ಕೆಲಸಗಳಿಗೆ ಹೆಚ್ಚು ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋದ ವಿಶೇಷವಾದಂತಹ ಗುಣ. ನೀವು ಮೂರನೇ ತಾರೀಕು ಹುಟ್ಟಿದ್ದೀರಾ ಅಂದರೆ ನಿಮ್ಮ ಡೇಟು ಮಂತು ಇಯರನ್ನು ಕೂಡಿದಾಗ ಸೆವೆನ್ ಬರುತ್ತೆ ಅಂತ ಇಟ್ಕೊಳ್ಳಿ. Three seven combination. Three ಅಂದರೆ ಮೂರನೇ ತಾರೀಕು ಆಗ್ಬೋದು, ಹನ್ನೆರಡು ಆಗ್ಬೋದು, ಇಪ್ಪತ್ತೊಂದು ಆಗ್ಬೋದು, ಮೂವತ್ತಾಗ್ಬೋದು. ಈ ಡೇಟಲ್ಲಿ ಹುಟ್ಟಿ ಡೇಟು ಮಂತು ಇಯರನ್ನು ಕೂಡ್ಕೊಂಡಾಗ ಸೆವೆನ್ ಅಂತಕ್ಕಂಥ ಒಂದು total number, single digit number, destiny number ಅಂತ ಹೇಳ್ತೇವೆ. ಈ ಸೆವೆನ್ ಬಂದರೆ ಯಾವಾಗಲೂ ಕೂಡ ನೀವು ಹೆಚ್ಚಿನದಾಗಿ ನೀವು ಬೇಕಾರೆಲ್ಲ ನೋಡ್ಕೊಳ್ಳಿ, ದೇವತಾ ಕಾರ್ಯಗಳಿಗೆ ಹೆಚ್ಚು ಹಣವನ್ನು ಖರ್ಚು ಮಾಡ್ತೀರಾ. ದೇವರ ಹೆಸರು ಕೇಳಿದ ತಕ್ಷಣ ನಿಮಗೆ ಭಕ್ತಿ ಗೌರವ ಜಾಸ್ತಿ, ಏನೋ ಒಂಥರ ಆ ಕಡೆ ನಿಮ್ಮ ಮನಸ್ಸು ಹೆಚ್ಚಿನದಾಗಿ ಒಲವನ್ನು ತೋರಿಸ್ತಾ ಇರುತ್ತೆ. ಯಾರಾದರೂ ದೇವತಾ ಕಾರ್ಯಗಳಿಗೆ ಇಂಥ ಕೆಲಸಕ್ಕೆ ಅಂದರೆ ತಕ್ಷಣ ಏನು ಮುಖ ಏನು ನೋಡೋದೇ ಇಲ್ಲ, ಏನು ನೋಡೋದಿಲ್ಲ. ಹಣಕಾಸು ಎಷ್ಟಿದೆ ಅಷ್ಟು ಕೊಡ್ತಕ್ಕಂಥದ್ದು. ಗೂಗಲ್ ಪೇ ಮತ್ತು ಫೋನ್ಪೇ ಎಷ್ಟು ತಾಗ ಟಾಕ ಟಾಕ ಕಳಿಸ್ತಾ ಇರ್ತಾರೆ ಹಣವನ್ನು. ಹೆಚ್ಚಿನದಾಗಿ ಹಣವನ್ನು ದೇವತಾ ಕಾರ್ಯಗಳಿಗೆ ಖರ್ಚು ಮಾಡ್ತಾನೇ ಇರ್ತೀರ ನೀವು. ಇದು ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾಂಬಿನೇಷನ್. ಇದು ಸುಲಭವಾಗಿ ನೀವು ತಿಳ್ಕೊಬೋದು. ನೆಕ್ಸ್ಟು, ಒಂದು ಹೆಣ್ಣಿಗೆ ಹೆಚ್ಚು ಹೆಚ್ಚಿನದಾಗಿ ಹಣಕಾಸು ಖರ್ಚು ಮಾಡ್ತಕ್ಕಂಥವ್ರು, ಹೆಣ್ಮಕ್ಳು ಏನು ಕೇಳಿಬಿಟ್ರೆ ಸಾಕು ಕೊಟ್ಬಿಡ್ತಾರೆ ಹಣಕಾಸು. ಅವ್ರಿಗೆ ಏನು ಬೇಕಾದ್ರೂ ಕೊಟ್ಬಿಡ್ತಾರೆ, ಮನೆಯೇ ಬರ್ಕೊಡ್ತಾರೆ, ಆಸ್ತಿನೇ ಬರ್ಕೊಡ್ತಾರೆ, ಎಷ್ಟಿದ್ರೆ ಅಷ್ಟೇ ಕೊಡ್ತಾರೆ. ಅಷ್ಟೊಂದು ಹಣವನ್ನು ಕೊಡ್ತಕ್ಕಂಥ ಕಾಂಬಿನೇಷನ್ನು ಒಂದಿದೆ. ಅದೇನೆಂದರೆ ಆರನೇ ತಾರೀಕಲ್ಲಿ ಹುಟ್ಟಿರೋರು, ಹದಿನೈದನೇ ತಾರೀಕಲ್ಲಿ ಹುಟ್ಟಿರೋರು ಮತ್ತು ಇಪ್ಪತ್ನಾಲ್ಕನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಖಂಡಿತವಾಗಲೂ ಕೂಡ ನಿಮ್ಮ ಡೆಸ್ಟಿನಿ ನಂಬರ್ ಸೆವೆನ್ ಅಂದರೆ ಆಗಲೇ ಹೇಳಿದ್ದೀನಿ ನಾನು, ಡೇಟು ಮಂತು ಇಯರ್ ಕೂಡ್ಕೊಂಡಾಗ ಸೆವೆನ್ ಬರಬೇಕು. ಸೆವೆನ್ ಬಂದಾಗ ನೀವು ಹೆಚ್ಚಿನದಾಗಿ ಹೆಣ್ಣು ಮಕ್ಕಳಿಗೆ ಹಣವನ್ನು ಖರ್ಚು ಮಾಡ್ತೀರಾ ಅಂತಕ್ಕಂಥ ವಿಚಾರ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸ್ಬೋದಾಗಿದೆ. ಇದು ಒಂದು ಎರಡನೇ ಒಂದು ಕಾಂಬಿನೇಷನ್ನು. ಹಾಗಾದರೆ ಇನ್ನೊಂದು ಕಾಂಬಿನೇಷನ್ನು, ನೀವು ಏಳನೇ ತಾರೀಕು ಹುಟ್ಟಿದ್ದೀರಾ, ಮಂತು ಇಯರು ಎಲ್ಲ ಟೋಟಲ್ ಕುಡಿದಾಗ ಸೆವೆನ್ ಬರ್ತಾ ಇದೆ ಡೆಸ್ಟಿನಿ ನಂಬರು ಅಂದರೆ ನೀವು ಬೇರೆಯವರಿಗೆ ಸುಮ್ಮನೆ ಯಾರು ಕಂಡು ಕಂಡವ್ರು ಕೇಳಿದಾರು ಕೊಡ್ತಾ ಇರ್ತೀರ. ಯಾರೋ ಬಂದರು ಸ್ವಾಮಿ ಹಿಂಗಿಲ್ಲ ಹಿಂಗಾಯಿತು ಒಂದು ಸ್ವಲ್ಪ ಹೆಲ್ಪ್ ಮಾಡಿ ಅಂದರೆ ಹಣ ಈ ಥರ ಹಿಂಗೆ ಆಗ್ಬಿಡ್ತು ಅಂದರೆ ಕೊಡ್ತಾ ಇರೋದು ಅವ್ರಿಗೆ. ಅವ್ರಿಗೇನು ಇವರು ನಮ್ಮವರು ತಮ್ಮವರು ಅನ್ನೋದೇನೂ ಇಲ್ಲ.
ಕೊಡ್ತಕ್ಕಂತಹ ಒಂದು ಜಾಯಮಾನ, ತಗೋ ತಗೋ ಅಂತ ಕೊಡ್ತಾ ಇರೋದೆ ಈ ರೀತಿಯದು. ಸೆವೆನ್ ಡೆಸ್ಟಿನಿ ನಂಬರ್ ಬಂದರೆ ಹೀಗಿರುತ್ತೆ. ಹಣಕಾಸು ಹೆಚ್ಚಿನದಾಗಿ ಸಹಾಯ ಮಾಡುವ ಮನೋಭಾವ ಇರುತ್ತೆ. ಅದು ಯಾರು ಯಾರಿಗಿರುತ್ತೆ ಅಂತಕ್ಕಂಥದ್ದು ಹೇಳಿದೆ ನಿಮಗೆ. ಏಳನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ಏಳನೇ ಡೆಸ್ಟಿನಿ ನಂಬರ್ ಬಂದಾಗ ನೀವು ಬೇರೆಯವರಿಗೆ ಕೊಡ್ತಕ್ಕಂಥದ್ದು. ಇನ್ನೂ ಒಂದು ಕಾಂಬಿನೇಷನ್ ಇದೆ, ಐದು ಮತ್ತು ಏಳು ಕಾಂಬಿನೇಷನ್. ಐದು ಅಂದರೆ ಐದನೇ ತಾರೀಕು, ಹದಿನಾಲ್ಕು ಮತ್ತು ಇಪ್ಪತ್ತ್ಮೂರು ಈ ದಿನಾಂಕಗಳಲ್ಲಿ ಹುಟ್ಟಿದ್ದು. ಡೆಸ್ಟಿನಿ ನಂಬರ್ ಸೆವೆನ್ ಇದ್ದಾಗ ನೀವೆಲ್ಲ ಕೊಟ್ಟು ಕೊಟ್ಟು ಕೊಟ್ಟೆ ಕಳ್ಕೊಳ್ತೀರ, ನಿಮಗಾಗಿ ನೀವೇನು ಮಾಡ್ಕೊಳ್ಳೋದಿಲ್ಲ. ಹಣ ಅಂತಕ್ಕಂಥದ್ದು ಸುಮ್ಮನೆ ಪೋಲಾಗಿ ಹೋಗ್ತಾ ಇರುತ್ತೆ. ಏನೋ ಕೇಳ್ಬಿಟ್ರೆ ಏ ಬಿಡು ಅವನೇನು ಬೇಜಾರು ಮಾಡ್ಕೊಂತ ತಕ್ಷಣ ಕೊಟ್ಬಿಡೋದು. ಏ ಏನೋ ಒಂಥರ ಕನಿಕರ, ಹೋಗ್ಲಿ ಬಿಡು, ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ, ಹಾಂ ನೆನೆಸ್ಕೊಳ್ತಾರೆ ಅಂತಕ್ಕಂಥ ಭಾವನೆಯಿಂದ ಹಣಕಾಸನ್ನು ಕೊಡ್ತಾನೇ ಇರ್ತಾರೆ. ಹೀಗೆ ನಾನು ಹೇಳಿರ್ತಕ್ಕಂಥ ಕಾಂಬಿನೇಷನ್ ನಿಮ್ಮದು ಇದೆಯಾ ಅಥವಾ ಇಲ್ವಾ ಅಂತ ನೋಡ್ಕೋಬೇಕು. ನೋಡಿಕೊಂಡು ಒಂದೇ ಒಂದು ಸಲ ನಿಮ್ಮ ನೇಮ್ ನಂಬರ್ they wrong ಆಗಿದೆಯಾ, ಡೆಸ್ಟಿನ್ ನಂಬರ್ ಮ್ಯಾಚ್ ಆಗ್ತಿಲ್ವಾ, ಬರ್ತ್ ನಂಬರ್ ಮ್ಯಾಚ್ ಆಗ್ತಿಲ್ವಾ, ಅನ್ಲಕ್ಕಿ ನಂಬರ್ ಇದೆಯಾ, ಲಕ್ಕಿ ನಂಬರ್ ಇಲ್ವಾ ಅನ್ನೋದು ನೋಡಿಕೊಂಡು ಒಂದೇ ಒಂದು ಸಲ ನಿಮ್ಮ ನೇಮ್ ನಂಬರನ್ನು ಲಕ್ಕಿ ನಂಬರ್ ಆಗಿ ಬದಲಾವಣೆ ಮಾಡಿಕೊಂಡ್ರೆ ಇಂತಹ ಒಂದು ಅನಾಹುತಗಳು ಆಗದ ರೀತಿಯಲ್ಲಿ ನೋಡ್ಕೋಬಹುದು, ಹಣ ಪೋಲಾಗದ ರೀತಿಯಲ್ಲಿ ನೋಡ್ಕೋಬಹುದು, ಹಣವನ್ನು ಹೆಚ್ಚಿನದಾಗಿ ನಾವು ಸ್ಟಾಕ್ ಮಾಡ್ಕೋಬಹುದು. ಆ ಹಣದಿಂದ ನಾವು ಅನೇಕ ರೀತಿಯ ಉಪಯೋಗ ಆಗುವಂತಹ ಒಂದು ಡೆವಲಪ್ಮೆಂಟ್ ಕಾರ್ಯಗಳನ್ನು ಸಹ ನಾವು ಮಾಡ್ಕೋಬೋದು ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.